ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಒಂದಲ್ಲ ಒಂದು ರೀತಿ ಮನೆ ಹೊರಗೆ ಸುದ್ದಿಯಲ್ಲಿರ್ತಾರೆ. ಅದೇ ರೀತಿ ಅಶ್ವಿನಿ ಗೌಡ ಅವರು ಕೂಡ ಸಾಕಷ್ಟು ವಿವಾದದಲ್ಲಿ ಸಿಲುಕಿದ್ದಾರೆ. ಇದೀಗ ಈ ಎಲ್ಲ ವಿವಾದಗಳು ಕೊನೆಗೆ ಚಿಂತೆಗೆ ಈಡು ಮಾಡಿದೆ. ಏನಂತೀರಾ ನೀವೇ ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ವಿಲನ್ ಆಗಿ ಕಾಣಿಸ್ತಿದ್ದು ಅವರ ಸಾಮಾಜಿಕ ಜಾಲತಾಣ ಖಾತೆಗೆ ನೆಗೆಟಿವ್ ಕಮೆಂಟ್ಗಳು ಬರ್ತಾ ಇದೆ. ಪ್ರತಿ ವಾರ ಸುದೀಪ್ ಅವರಿಂದ ಕ್ಲಾಸ್ ತೆಗೆದುಕೊಳ್ತಾ ಇರುವುದು ಹಾಗೂ ಇತರರಿಗೆ ಹೀರೋ ಪಟ್ಟ ಸಿಗ್ತಾ ಇರುವುದು ಅವರನ್ನ ಚಿಂತೆಗೆ ಈಡು ಮಾಡಿದೆ. ತಾನು ವಿಲನ್ ಆಗಲು ಇಷ್ಟ ಇಲ್ಲ ಎಂದು ಅಶ್ವಿನಿ ಜಾನ್ವಿ ಜೊತೆ ಚರ್ಚಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರೋ ಅಶ್ವಿನಿ ಗೌಡ ಅವರು ಹೆಸರು ಸಾಕಷ್ಟು ಚರ್ಚೆಯಲ್ಲಿದೆ. ಅವರ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿರೋ ಪೋಸ್ಟ್ಗೆ ಸಾಕಷ್ಟು ನೆಗೆಟಿವ್ ಕಾಮೆಂಟ್ಗಳು ಬರ್ತಾ ಇರೋದು ಸಹಜವೇ ಆಗೋಗಿದೆ. ಅಶ್ವಿನಿ ಗೌಡ ಅವರು ಇದನ್ನ ನಿರೀಕ್ಷೆ ಮಾಡಿರಲಿಲ್ಲ. ಅವ್ರಿಗೆ ವಿಲನ್ ಆಗ್ಬೇಕು ಎಂಬ ಯಾವುದೇ ಉದ್ದೇಶ ಇಲ್ವಂತೆ. ಆದ್ರೆ ಹೊರಗೆ ನಡೀತಾ ಇರುವುದು ಇದೆ. ಈ ವಿಷಯವನ್ನ ಅವರು ಜಾನ್ವಿ ಜೊತೆ ಚರ್ಚೆ ಮಾಡಿದ್ದಾರೆ. ಪ್ರತಿ ವೀಕೆಂಡ್ ನಲ್ಲೂ ಕಿಚ್ಚ ಸುದೀಪ್ ಅವರ ಕ್ಲಾಸ್ ಅಂತೂ ಅಶ್ವಿನಿಗೆ ಇದ್ದೇ ಇರುತ್ತೆ. ಆದ್ರೂ ಸಹ ಅವರು ಎಚ್ಚೆತ್ಕೊಳ್ಳೋದ್ರಲ್ಲಿ ವಿಫಲ ಆಗ್ತಾ ಇದ್ದಾರಾ ಅನ್ನುವಂತ ಪ್ರಶ್ನೆ ಅಭಿಮಾನಿಗಳಲ್ಲಿ ವ್ಯಕ್ತ ಆಗ್ತಾ ಇದೆ. ಆರಂಭದಲ್ಲಿ ರಕ್ಷಿತಾ ಶೆಟ್ಟಿ ಅವರನ್ನ ಕೆಣಕಿ ಕ್ಲಾಸ್ ತೆಗೆದುಕೊಂಡ್ರು. ನಂತರ ಈ ರೀತಿಯದ್ದು ನಡೀತಾನೇ ಇದೆ. ಕಳೆದ ವಾರ ಅಶ್ವಿನಿಗೆ ಸುದೀಪ್ ಭರ್ಜರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ರು. ಈ ವಿಷಯದ ಬಗ್ಗೆ ಅಶ್ವಿನಿ ಅವರು ಜಾನ್ವಿ ಜೊತೆ ಚರ್ಚೆ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಒಬ್ರು ನೆಗೆಟಿವ್ ಆಗಿ ಕಂಡಾಗ ಸಹಜವಾಗಿಯೇ ಮತ್ತೊಬ್ರು ಹೀರೋ ಆಗಿ ಕಾಣಿಸ್ತಾರೆ. ಈಗ ಅಶ್ವಿನಿ ಗೌಡ ಅವರ ಆಟದಲ್ಲಿ ಆಗಿದ್ದು ಇದೆ. ಅಶ್ವಿನಿ ಗೌಡ ಅವರ ನೆಗೆಟಿವಿಟಿಯಿಂದ ರಕ್ಷಿತಾ ಹಾಗೂ ಗಿಲ್ಲಿಗೆ ಬೇರೆಯದ್ದೇ ಮೈಲೇಜ್ ಕೊಟ್ಟಂತಿದೆ ಬಿಗ್ ಬಾಸ್ ಮನೆ, ಹೌದಲ್ವಾ? ಆದ್ರೆ ಅಶ್ವಿನಿ ಅವರು ಇಷ್ಟೆಲ್ಲ ಮಾಡಿದ್ರು ತಮ್ಮನ್ನ ತಾವು ತಿದ್ಕೊಳ್ತಾ ಇಲ್ಲ. ಯಾರಾದ್ರೂ ಕೆಣಕಿದ್ರೆ ಒರಿದುರಿದು ಬೀಳ್ತಿರ್ತಾರೆ. ಇದರಿಂದ ಆಟ ಮತ್ತಷ್ಟು ಹಾಳಾಗ್ತಾ ಇದೆ. ಅಶ್ವಿನಿ ಗೌಡ ಅವರು ಈ ಬಗ್ಗೆ ಸಾಕಷ್ಟು ಮಾತನಾಡ್ತಾ ಇದ್ದು, ಜಾನ್ವಿ ಜೊತೆ ಕುಳಿತು ಈ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾನೆ ಇರ್ತಾರೆ. ಪ್ರತಿ ವಾರವೂ ನಮಗೆ ಕ್ಲಾಸ್ ಇದೆ ಎಂದಾಗ ಯಾಕೋ ನಾನು ಹೊರಗೆ ಸಾಕಷ್ಟು ನೆಗೆಟಿವ್ ಆಗಿ ಕಾಣಿಸ್ತಾ ಇದ್ದೇನೆ ಅನಿಸುತ್ತದೆ. ನಾನು ಇಲ್ಲಿ ಯಾರನ್ನು ಹೀರೋ ಮಾಡಕ್ಕೆ ಬಂದಿಲ್ಲ, ಅವರು ಯಾರಾದ್ರೂ ಹೀರೋ ಆಗ್ಲಿ, ನನಗೆ ಮಾತ್ರ ವಿಲನ್ ಆಗೋಕೆ ಇಷ್ಟ ಇಲ್ಲ ಅಂತ ಅಶ್ವಿನಿ ಜಾನ್ವಿಗೆ ಹೇಳಿದ್ದಾರೆ. ಅಶ್ವಿನಿ ಗೌಡ ಏನು ನಡೀಬಾರ್ದು ಅಂತ ಅನ್ಕೊಂಡಿದಾರೋ ಅದಾಗ್ಲೇ ನಡೆದು ಹೋಗ್ತಾ ಇದೆ, ಹೌದಲ್ವಾ? ಅವರು ಹೊರಗೆ ವಿಲನ್ ಆಗಿಯೇ ಕಾಣಿಸ್ತಾ ಇದ್ದಾರೆ. ಈ ವಿಷಯ ಹೊರಗೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಎಂಬ ಸಣ್ಣ ಐಡಿಯಾ ಕೂಡ ಅವ್ರಿಗೆ ಇಲ್ಲ. ಇನ್ನ ಬಿಗ್ ಬಾಸ್ ಮುಗಿದ ಬಳಿಕ ಹೊರಗೆ ಬರುವ ಅಶ್ವಿನಿ ಗೌಡ ಅವರು ಇದನ್ನೆಲ್ಲ ಯಾವ ರೀತಿ ಸ್ವೀಕರಿಸ್ತಾರೆ ಎಂಬುದನ್ನ ನಾವೆಲ್ಲ ಕಾದು ನೋಡಬೇಕಾಗಿದೆ.